ಕರ್ನಾಟಕ ಕಾರ್ಯನಿರತರ ಪತ್ರಕರ್ತರ ಧ್ವನಿ ಸಂಘ ಕೋಲಾರ ಜಿಲ್ಲೆಯಲ್ಲಿ ಅಸ್ತಿತ್ವಕ್ಕೆ ಜಿಲ್ಲಾಧ್ಯಕ್ಷರಾಗಿ ವಿ ಶಿವಾರೆಡ್ಡಿ ಆಯ್ಕೆ. ಬಂಗಾರಪೇಟೆ ಪಟ್ಟಣದ ಸಭಾಭವನದಲ್ಲಿ ಕಾನಿಪ ಧ್ವನಿ ಸದಸ್ಯರೆಲ್ಲರೂ ಸಭೆ ಸೇರಿ ಇಲ್ಲಿಯವರೆಗೆ ಸಂಘಟನೆಯಲ್ಲಿ ನಡೆದ ಕೆಲ ಘಟನೆಗಳ ಸಾಧಕ ಬಾಧಕ ಕುರಿತು ಚರ್ಚೆಯ ನಂತರ ಎಲ್ಲರ ಸಹಮತದೊಂದಿಗೆ ಪತ್ರಕರ್ತರ ಅಜಾತಶತ್ರು, ಕೋಲಾರ ವಾಣಿ ದಿನಪತ್ರಿಕೆ ಹಾಗೂ ಕೋಲಾರ ವಾರ್ತೆ ವರದಿಗಾರರಾದ ವಿ ಶಿವಾರೆಡ್ಡಿಯವರನ್ನ ಕೋಲಾರ ಜಿಲ್ಲಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ಆದೇಶ ಪತ್ರವನ್ನು ಕಾನಿಪ ಧ್ವನಿ ರಾಜ್ಯಾಧ್ಯಕ್ಷರಾದ ಬಂಗ್ಲೆ ಮಲ್ಲಿಕಾರ್ಜುನ ವಿತರಿಸಿದರು. ಇದೇ ಸಂದರ್ಭದಲ್ಲಿ ಕಾನಿಪ ಧ್ವನಿ ಕೆಜಿಎಫ್ ತಾಲೂಕು ಅಧ್ಯಕ್ಷರನ್ನಾಗಿ ಕಸ್ಟಮ್ ಅಂಡ್ ಎಕ್ಸಸೈಸ್ ಪತ್ರಿಕೆಯ ವಿ ಸಂಪತ್ ಹಾಗೂ ಬಂಗಾರಪೇಟೆಯ ತಾಲೂಕು ಅಧ್ಯಕ್ಷರನ್ನಾಗಿ ಶುಭನುಡಿ ಪತ್ರಿಕೆಯ ತಮಟೆಗೆರೆ ಎಂ ಶಿವರಾಜ್ ಅವರನ್ನ ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕಾನಿಪ ಧ್ವನಿ ಸದಸ್ಯರಾದ ಮಾಲೂರಿನ ಹಿರಿಯ ಪತ್ರಕರ್ತ ದಾಸ್, ಸಾಕಪ್ಪ ಆಂಜನೇಯಮೂರ್ತಿ, ಎಂಎನ್ ಭಾರದ್ವಾಜ್, ಜಯಂತ್ ಕುಮಾರ್, ಬಾಜಾಜಾನ್, ಚಂದ್ರಕುಮಾರ್, ನಾಗೇಂದ್ರ, ರಾಜೇಶ್ ಇತರರು ಹಾಜರಿದ್ದರು.